ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ ಬೀಸಗಾಳಿ.
ಪುತ್ರನಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವನಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ, ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೀಲಿ. ಅವನಿಗೆ ಎಲ್ಲ ರೀತಿಯ ಆಶೀರ್ವಾದ ನಮ್ಮ ಕಡೆಯಿಂದ ಇದೆ. ಇನ್ನೂ ಅತಿ ಎತ್ತರದ ಸ್ಥಾನಕ್ಕೆ ನೋಡಬೇಕನ್ನೋ ಖುಷಿ ಇದೆ. ಅವನಿಗೆ ದೇವರು ಒಳ್ಳೇದು ಮಾಡಲಿ, ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ನನಗೆ ಮಾತಾಡ ಬರಲ್ಲ. ಏನೊಂದು ಹಾಂ, ಧನು ಬಾಸ್ ಅಂದ್ಬಿಟ್ಟು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಿದ್ದೀರಿ. ಅದು ಹಾಲು ವಾರ ವೇಸ್ಟ್ ಮಾಡೋ ಬದಲು ಆಶ್ರಮದಲ್ಲಿ ಹ್ಯಾಂಡಿಕ್ಯಾಪ್ಸ್ ಇದ್ದರು ಒಂದು 15 ಜನ. ನಮ್ಮ ಕಡೆ ಆದಷ್ಟು ಬುಕ್ಸು, ಒಂದು ಆರು ಐದು ಊಟ ಅದು ಡೊನೇಟ್ ಮಾಡಿದ್ದೀರಿ ಅಷ್ಟೇ. ಮಾಡಿ ಹ್ಯಾಪಿ ಬರ್ಡೇ ಬಾಸ್.
ಇವತ್ತು ನಮ್ಮ ಧನುಷ್ ಅಣ್ಣ ಅವ್ರ ಬರ್ಡೇ ಇತ್ತು. ಎಲ್ಲ ಆಶ್ರಮಕ್ಕೆ ಬಂದು ಕೇಕ್ ಕಟ್ ಮಾಡಿಸಿ, ಬುಕ್ಸು, ಪೆನ್ಸು ಎಲ್ಲರಿಗೂ ಮತ್ತು ಕ್ರಿಕೆಟ್ ಬ್ಯಾಟೆಲ್ಲ ಕೊಟ್ಟು ಒಂದು ಸಂಭ್ರಮವನ್ನು ಆಚರಣೆ ಮಾಡಿದ್ವಿ. ಸೊ ಧನುಷ್ ಅಣ್ಣವ್ರಿಗೆ ಹ್ಯಾಪಿ ಬರ್ಡೇ.
ನಮ್ಮ ಧನುಷ್ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಅವ್ರು ಮಾಡುವ ಒಳ್ಳೆಯ ಕೆಲಸಗಳು ನಮ್ಮ ಹುಡುಗರನ್ನ ಬೆಳೆಸೋದಾಗಲಿ, ಪ್ರೋತ್ಸಾಹದಾಗಲಿ, ಹೀಗೆ ಸದಾಕಾಲ ನಮ್ಮ ಮೇಲೆ ಆಶೀರ್ವಾದ, ಅವ್ರ ಮೇಲೆ ದೇವ್ರು ಚೆನ್ನಾಗಿಡ್ಲಿ ಅಂತ ಕೇಳುತ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಧನುಷ್ ಅಣ್ಣ.